ಎಮ್ ಸಿ ಸಿ ಕೌನ್ಸಿಲಿಂಗ್ ಮತ್ತು ಸ್ಟೇಟ್ ಕೌನ್ಸಿಲಿಂಗ್ ಅಂತ ಎರಡು ಕೌನ್ಸಿಲಿಂಗ್ ಇರುತ್ತೆ for M B B S students. NEET twenty twenty five ಬರ್ದಿರೋರಲ್ಲಿ freshers ಆಗಿದ್ದರೆ ನಿಮಗೆ ಡೌಟ್ಸ್ ಇರ್ಬೋದು, ನಾನು ಎಮ್ ಸಿ ಸಿ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನನಗೆ ಲಾಭ ಇರುತ್ತಾ ಅಥವಾ ಸ್ಟೇಟ್ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನನಗೆ ಅಡ್ವಾಂಟೇಜ್ ಇರುತ್ತಾ ಅಂತ ಹೇಳಿ. ಸೊ ನೋಡಿ, ಇಲ್ಲಿ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಅಂತ ಏನೂ ಇಲ್ಲ. ಎರಡರಲ್ಲೂ ನಿಮಗೆ ಎಮ್ ಬಿ ಬಿ ಎಸ್ ಸೀಟ್ಸೇ ಸಿಗುತ್ತೆ ಆ್ಯಂಡ್ ಫೀಸಲ್ಲೂ ಅಷ್ಟೊಂದು ಏನು ವೇರಿಯೇಷನ್ಸ್ ಆಗೋದಿಲ್ಲ if you are getting a government seat. But ಎಲ್ಲಿ ನಿಮಗೆ ವ್ಯತ್ಯಾಸ ಆಗುತ್ತೆ ಆ್ಯಂಡ್ ಯಾವುದ್ರಲ್ಲಿ ಬೆನಿಫಿಟ್ಸ್ ಏನಾದರೂ ಇದೆಯಾ ಅಂತ ಕೇಳಿದ್ರೆ ಅದನ್ನು ಈಗ ನಾವು ನೋಡ್ತಾ ಹೋಗೋಣ, ಓಕೆನಾ? ಫಸ್ಟ್ ಆಫ್ ಆಲ್ ನಾವು ಸ್ಟ್ರೈಟಾಗಿ ವಿಷಯಕ್ಕೆ ಬರೋಣ, ಏನು ಸುತ್ತಿ ಬಳಸದೆ ಮಾತಾಡೋಣ. ನೋಡಿ, ಈಗ ಸ್ಟೇಟ್ ಕೌನ್ಸಿಲಿಂಗ್ ಏನಿದೆಯಲ್ಲ, ಇಲ್ಲಿ ನಿಮಗೆ ಕರ್ನಾಟಕದಲ್ಲಿ ಡೊಮಿಸೈಲ್ ಸರ್ಟಿಫಿಕೇಟ್ ಇರುತ್ತೆ. ಅಂದರೆ ಏನದು, ನೀವು ಏಳು ವರ್ಷ ಕರ್ನಾಟಕದಲ್ಲಿ ಈ ಸ್ಕೂಲಲ್ಲಿ ಓದಿದರೆ ನಿಮಗೆ ಕರ್ನಾಟಕದಲ್ಲಿ ನೀವು ಸ್ಟೇಟ್ ಕೌನ್ಸಿಲಿಂಗಲ್ಲಿ ಎಲಿಜಿಬಲ್ ಆಗ್ತೀರಾ. ಸ್ಟೇಟ್ ಕೌನ್ಸಿಲಿಂಗಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ ನೀವು ಆ ಸೀಟ್ಸ್ನ ತೊಗೊಳ್ಬೋದು, ಓಕೆನಾ? ನೋಡಿ, ಯಾವತ್ತಿರೋ ಸೀಟ್ಸ್ ಏನಿದೆ ಗೊತ್ತಾ, ಈ ಕರ್ ಕರ್ನಾಟಕದಲ್ಲಿ ಒಂದು M B B S college ಇದೆ ಅಂತ ಇಟ್ಕೊಳ್ಳಿ, ಗೌರ್ಮೆಂಟ್ ಕಾಲೇಜ್. ಅದರಲ್ಲಿ eighty five percent of the seats ಅನ್ನೋದೇನಿದೆಯಲ್ಲ ಅದನ್ನು ಸ್ಟೇಟ್ ಕ ಸ್ಟೇಟಲ್ಲಿ ಇರ್ತಕ್ಕಂಥವ್ರು ತೊಗೊಳ್ಬೋದು. ಇನ್ನು ಹದಿನೈದು ಪರ್ಸೆಂಟ್ ಸೀಟ್ಸ್ ಏನಿದೆಯಲ್ಲ ಅದನ್ನು ಆಲ್ ಇಂಡಿಯಾದಲ್ಲಿ ಯಾರು ಬೇಕಾದರೂ ತೊಗೊಳ್ಬೋದು. ಈ ಏಯ್ಟಿ ಫೈವ್ ಪರ್ಸೆಂಟೇಜ್ ಏನು ಸೀಟ್ ಇದೆಯಲ್ಲ ಕರ್ನಾಟಕದಲ್ಲಿ ಇರೋರಿಗೆ ಅದು ಇದು ಮಾಡಿರ್ತಾರೆ, ಸೊ ಬೇರೆ ಯಾರೂ ತೊಗೊಳಕ್ಕಾಗಲ್ಲ. ಇನ್ನು ಹದಿನೈದು ಪರ್ಸೆಂಟ್ ಸೀಟ್ ಏನಿದೆಯಲ್ಲ ಅದರಲ್ಲಿ ಕರ್ನಾಟಕದಲ್ಲಿರೋರು ತೊಗೊಳ್ಬೋದು, ಹೊರಗಿನವರು ತೊಗೊಳ್ಬೋದು. ಆದರೆ ಅದನ್ನು ಫಿಫ್ಟೀನ್ ಪರ್ಸೆಂಟ್ ಸೀಟ್ನ ತೊಗೊಳ್ಬೇಕು ಅಂದರೆ ಅವರು ಕೆ ಎ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಆಗೋದಿಲ್ಲ. ಅವ್ರೇನಿದ್ರು ಮೆಡಿಕಲ್ ಕೌನ್ಸಿಲಿಂಗ್ ಕಮಿಷನ್ ಏನು ಕಂಡಕ್ಟ್ ಮಾಡ್ತಾರಲ್ಲ ಆ ಕೌನ್ಸಿಲಿಂಗ್ ಮೂಲಕ ಫಿಫ್ಟೀನ್ ಪರ್ಸೆಂಟ್ನ ತೊಗೊಳ್ಬೋದು. ಓಕೆ, ಈ ವಿಷಯ ಗೊತ್ತಾಯ್ತು ನಿಮಗೆ. ನೆಕ್ಸ್ಟ್ ಈಗ ಯಾವುದರಲ್ಲಿ ನಿಮಗೆ ಬೆನಿಫಿಟ್ ಇದೆ ನೋಡಿ, ಇಲ್ಲಿ all india counseling ಏನಿದೆಯಲ್ಲ ಎಮ್ ಸಿ ಸಿ ಕೌನ್ಸಿಲಿಂಗ್, ಅದರಲ್ಲಿ ನೀವು ಏಮ್ಸ್, ಜಿಪ್ಮರ್ ಈ ರೀತಿ ಟಾಪ್ ಕಾಲೇಜಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಎಮ್ ಸಿ ಸಿಯಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಆ್ಯಂಡ್ ಟಾಪ್ ಸ್ಟೂಡೆಂಟ್ಸ್ ಏನಿರ್ತಾರಲ್ಲ, ಮೆರಿಟೋರಿಯಸ್ ಸ್ಟೂಡೆಂಟ್, ಒಳ್ಳೆ ರ್ಯಾಂಕ್ನ ತೊಗೊಂಡಿರ್ತಾರೆ ಅಂಥವ್ರು ನನಗೆ ಈ ಬ್ಯಾಂಗ್ಳೂರಲ್ಲೇ ಹೋಗಿ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲೇ ಓದಬೇಕು ಅಂದರೆ ಅಂಥವರು ಅಲ್ಲಿ ಚೂಸ್ ಮಾಡ್ಕೊಳ್ತಾರೆ, ಓಕೆನಾ? ಸೊ ಈಗ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಏನಾಗುತ್ತೆ ಅಂದರೆ ಮೆರಿಟೋರಿಯಸ್ ಸ್ಟೂಡೆಂಟು ಈ ಥರ ಏಮ್ಸ್ಗೆ ಹೋಗೋರು, ಜಿಪ್ಮರ್ಗೆ ಹೋಗೋರು ಮತ್ತು ಟಾಪ್ ಮೆಡಿಕಲ್ ಕಾಲೇಜಸ್ ಹೋಗೋರೆಲ್ಲ ಅದರಲ್ಲಿ ಚೂಸ್ ಮಾಡ್ಕೊಳ್ಬೋದು. ಯಾಕಂದರೆ ಇವರು ಫಾರ್ ಎಕ್ಸಾಂಪಲ್ ತಮಿಳ್ನಾಡಲ್ಲಿ ಯಾರೋ ಒಬ್ರು ಇದ್ದಾರೆ, ಅವ್ರಿಗೆ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ಇಷ್ಟ ಇದೆ ಅಂತ ಇಟ್ಕೊಳ್ಳಿ, ಆಗ ಅವರು ಆಲ್ ಇಂಡಿಯಾ ಕೌನ್ಸಿಲಿಂಗ್ ಮೂಲಕ ತೊಗೊಳ್ಬೋದು. ಅವರು ಒಳ್ಳೆ ರ್ಯಾಂಕ್ ಇದೆ ಅಂದರೆ ಡೆಫಿನೆಟ್ಲಿ ಅವರಿಗೆ ಸಿಗುತ್ತೆ, ಓಕೆನಾ? ಸೊ ಇದಕ್ಕೆ ಆಲ್ ಇಂಡಿಯಾ ಕೌನ್ಸಿಲಿಂಗ್ ಹೆಲ್ಪ್ ಆಗೋದು. ಅದಕ್ಕೆ ಸ್ಟೇಟ್ ಕೌನ್ಸಿಲಿಂಗಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಯಾರೋ ಹೊರಗಿನ ಸ್ಟೇಟಿಂದ ಬಂದು ಅವ್ರಿಗೆ ಇಲ್ಲಿ ಕರ್ನಾಟಕದಲ್ಲಿ ಓದಿರಲ್ಲ ಸ್ಕೂಲ್ನ, ಬಟ್ ಅವ್ರಿಗೆ ಇಲ್ಲಿ ಸೀಟ್ನ ತೊಗೊಳ್ಬೇಕು ಅಂತ ಇಷ್ಟ ಇರುತ್ತೆ ಅಂತ ಇಟ್ಕೊಳ್ಳಿ, ಅವರು ಕೆ ಎ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ. ಈ ವಿಷಯನ ತಿಳ್ಕೊಳ್ಳಿ ನೀವು. ಅವರು ಏನಿದ್ರು ಆಲ್ ಇಂಡಿಯಾ ಕೌನ್ಸಿಲಿಂಗ್ ಮೂಲಕ ಬಂದು ಕರ್ನಾಟಕದಲ್ಲಿ ಸೀಟ್ನ ತೊಗೊಳ್ಬೇಕು. ಈ ವಿಷಯ ಗೊತ್ತಾಯ್ತು ನಿಮಗೆ, ಓಕೆ. ಈಗ ಕಟ್ ಆಫ್ ಹೇಗಿರುತ್ತೆ? ಸ್ಟೇಟ್ ಕೌನ್ಸಿಲಿಂಗಲ್ಲಿ ಕಟ್ ಆಫ್ ಜಾಸ್ತಿ ಇರುತ್ತಾ, ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಜಾಸ್ತಿ ಇರುತ್ತಾ ಅಂದರೆ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಕಟ್ ಆಫ್ ಜಾಸ್ತಿ ಇರೋದು. ನೀವು ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ನೋಡೋದಾದರೆ ನಿಮಗೆ ಕಟ್ ಆಫ್ ಎಲ್ಲ ಕಾಲೇಜಸ್ಸಲ್ಲೂ ಇಪ್ಪತ್ತೈದು ಸಾವಿರ ರ್ಯಾಂಕ್ ಒಳಗೇ ಮುಗ್ದೋಗುತ್ತೆ. ಈ ವಿಷಯ ತಿಳ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ನೀವು ಟೂ ಎ ಕ್ಯಾಟಗರಿ ಇದ್ದೀರಾ ಅಂತ ಇಟ್ಕೊಳ್ಳಿ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ನೀವು ಏಳು ವರ್ಷ ಓದಿ ಇಲ್ಲಿ ಡೊಮಿಸೈಲ್ ಸರ್ಟಿಫಿಕೇಟ್ ಇರೋರಿಗೆ ಕರ್ನಾಟಕ ಸ್ಟೇಟ್ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಸಾಧ್ಯ. ಮತ್ತು ಅವರಿಗೆ ಒ ಬಿ ಸಿ ಅಂತ ಇರೋ ಒ ಬಿ ಸಿ ಅನ್ನೋದನ್ನು ಟೂ ಎ ಅಂತ ನಾವಿಲ್ಲಿ ಕರಿತೀವಿ. ಸೊ ಟೂ ಎ ಕ್ಯಾಟಗರಿ ಅವರಿಗೆ ನಿಮಗೆ ಸೆಪ್ರೇಟ್ ಸೀಟ್ಸನ್ನು ಕೊಟ್ಟಿರ್ತಾರೆ ಮೆಡಿಕಲ್ ಕಾಲೇಜಸಲ್ಲಿ ಇನ್ the eighty five percent seats. ಅದೇ ನೀವು ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಅಲ್ಲಿ two A category, two B category, three A category ಅಂತ ಏನೂ ಇರೋದಿಲ್ಲ. ಇರೋದೇ ನಿಮಗೆ ಜನರಲ್ ಓಪನ್ ಸೀಟ್ಸು ಮತ್ತು O B C, S C, S T ಅಷ್ಟೇ ಇರೋದು, ಓಕೆನಾ? ಸೊ ನೀವು ಏನಿದ್ರು ಒ ಬಿ ಸಿಯಲ್ಲೇ ಕ್ಲೈಮ್ ಮಾಡೋಕ್ಕೆ ಸಾಧ್ಯ. ಅಲ್ಲಿ ಟೂ ಎ ಟೂ ಬಿ ಅಂತ ಎಲ್ಲ ಇರೋದಿಲ್ಲ. ಸೊ ನೀವು ಏನಿದ್ರು ಅಲ್ಲೇ ತೊಗೊಳ್ಬೇಕಾಗತ್ತೆ. ಆ್ಯಂಡ್ ಅಲ್ಲಿ ನಿಮಗೆ ಇಪ್ಪತ್ತೈದು ಸಾವಿರಕ್ಕೆ ಮುಗ್ದೋಗುತ್ತೆ, because O B C ಅವ್ರಿಗೆಲ್ಲ, ಜನರಲ್ ಮೆರಿಟ್ ಇಂಥವ್ರಿಗೆಲ್ಲ ಅಷ್ಟರಲ್ಲೇ ಮುಗ್ದೋಗುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ಹೋಗ್ಬೋದು, ಓಕೆನಾ? ಸೊ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮಗೆ ಒಳ್ಳೆ ರ್ಯಾಂಕ್ ಇರಬೇಕು. ನಿಮಗೆ ಈ ಥರ ಏಯ್ಟಿ ತೌಸಂಡ್ಗೆಲ್ಲ ಸಿಗೋದು ಸ್ವಲ್ಪ ಕಷ್ಟ ಇರುತ್ತೆ, okay, if you are a general merit student or O B C student, ಓಕೆನಾ? So this is the actual fact, ಓಕೆನಾ? ಸ್ಟೇಟ್ ಕೌನ್ಸಿಲಿಂಗಲ್ಲಿ ಅಂದರೆ ನಿಮಗೆ ಎಪ್ಪತ್ತೈದು ಸಾವಿರವರೆಗೂ ಸಿಗುತ್ತೆ ಕರ್ನಾಟಕದಲ್ಲಿ. ಅದೇ ನಿಮಗೆ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ನಿಮಗೆ ಸ್ವಲ್ಪ ಒಳ್ಳೆ ರ್ಯಾಂಕ್ ಇರಬೇಕು. ಸೊ ನೀವು ಯೋಚನೆ ಮಾಡಬೇಕೀಗ ಎಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ನಿಮಗೆ ಒಳ್ಳೆ ರ್ಯಾಂಕ್ ಇದೆ, ನನಗೆ ವಿತಿನ್ ಟೂ ತೌಸಂಡ್ ರ್ಯಾಂಕ್ ಬಂದುಬಿಟ್ಟಿದೆ, ನಾನು ಏಮ್ಸೇ ಬೇಕಾಗುತ್ತೆ ಅಂದರೆ ನೀವು ಆಫ್ಕೋರ್ಸ್ ನೀವು ಏಮ್ಸಲ್ಲಿ ಅಪ್ಲೈ ಮಾಡ್ಬೋದು ಅಥವಾ ಜಿಪ್ಮರಲ್ಲಿ ಅಪ್ಲೈ ಮಾಡ್ಬೋದು. ಇವಕ್ಕೆಲ್ಲ ಮಾಡಬೇಕು ಅಂದರೆ ನೀವು ಕೆ ಎ ಹತ್ರ ಹೋಗಿ ಕೇಳೋಕ್ಕಾಗೋದಿಲ್ಲ, ಎಮ್ ಸಿ ಸಿಗೆ ಹೋಗಬೇಕು. ಎಮ್ ಸಿ ಸಿ ಕೌನ್ಸಿಲಿಂಗಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಏಮ್ಸನ್ನು ತೊಗೊಳ್ಬೇಕು ಅಥವಾ ಜಿಪ್ಮರ್ನ ನೀವು ಹಾಕ್ತೀರಾ. ಇಲ್ಲ ನನಗೆ ಕರ್ನಾಟಕದಲ್ಲೇ ಬೇಕಿದೆ ಬಟ್ ನನಗೆ ಒಳ್ಳೆ ರ್ಯಾಂಕ್ ಇದೆ ಅಂದರೆ ನೀನು M C C M C ಸಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಇಲ್ಲ ನನಗೆ ಸ್ವಲ್ಪ ಏ ಸೆವೆಂಟಿ ತೌಸಂಡ್ ಇದೆ, ಸಿಕ್ಸ್ಟಿ ತೌಸಂಡ್ ಇದೆ, ನನಗೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಗೌರ್ಮೆಂಟ್ ಕಾಲೇಜಸ್ ಸ್ಟೇಟ್ ಕೌನ್ಸಿಲಿಂಗಲ್ಲಿ ಒಳ್ಳೆ ಕಾಲೇಜ್ ಸಿಗುತ್ತೆ, ಬಟ್ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಸ್ವಲ್ಪ ಕಡಿಮೆ ಕಟ್ ಆಫ್ ಇರೋ ಕಾಲೇಜ್ ಸಿಗ್ತಾ ಇದೆ ಅಂದರೆ ನೀವು ಅಫ್ಕೋರ್ಸ್ ನೀವು ಇಲ್ಲಿಗೆ ಹೋಗ್ತೀರಾ, ಯಾವ ಎಲ್ಲಿ ಕೆ ಎ ಕೌನ್ಸಿಲಿಂಗಲ್ಲಿ. ಸೊ ನೀವು ಸ್ವಲ್ಪ ಯೋಚನೆ ಮಾಡ್ಕೊಂಡು ಇವೆಲ್ಲ ನೀವು ಮಾಡಬೇಕಾಗತ್ತೆ, ಓಕೆನಾ? These are the things about a all India counselling and state counselling. ಕನ್ಕ್ಲೂಷನಾಗಿ ಏನು ಹೇಳಬೇಕು ಅಂದರೆ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಈ ಥರ ಟಾಪ್ ಕಾಲೇಜಸಲ್ಲಿ ಏಮ್ಸ್, ಜಿಪ್ಮರ್ ಇದಕ್ಕೆಲ್ಲ ಹೋಗಬೇಕಂದ್ರೆ ಡೆಫಿನೆಟ್ಲಿ ನೀವು ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲೇ ಪಾರ್ಟಿಸಿಪೇಟ್ ಮಾಡಬೇಕಾಗತ್ತೆ. ಮತ್ತು ಬೇರೆ ಸ್ಟೇಟಲ್ಲಿ ಹೋಗಿ ನೀವು ಕ್ಲೈಮ್ ಮಾಡಬೇಕು ಅಂದರೂ ಸಹ ನೀವು ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ for the government medical colleges, ಓಕೆನಾ? ಆ್ಯಂಡ್ ಕೆ ಎದಲ್ಲಿ ನಿಮ್ಮ ಕರ್ನಾಟಕದಲ್ಲೇ ನಿಮಗೆ ಒಳ್ಳೆ ಕಾಲೇಜಸ್ ಬೇಕು, ನನಗೆ ಇಲ್ಲಿ ಇಲ್ಲಿ ಡಾಮಿಸೈಲ್ ಇದೆ, ಎಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ ಅಂದರೆ ಡೆಫಿನೆಟ್ಲಿ ನೀವು ಇಲ್ಲಿ ಸೀಟ್ಸ್ನ ತೊಗೊಳ್ಬೋದು. This is difference between M C C and K A counselling. So ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.